ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸುನೀಲ್ ಕುಮಾರ್. ಬ್ಯಾಚುಲರ್ಸ್ ಅಡುಗೆಗೆ ಎಲ್ಲ ವೀಕ್ಷಕರಿಗೂ ಸ್ವಾಗತ. ಇವತ್ತು ನಾನು ಕೀರೆ ಸೊಪ್ಪಿನಲ್ಲಿ ಒಂದು ಸಿಂಪಲ್ಲಾಗಿ ಬೇಗ ಮಾಡುವಂಥ ಪಲ್ಯನ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ.
ಮೊದಲನೇದಾಗಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಕಾಲು ಟೀ ಸ್ಪೂನ್ ಅಷ್ಟು ಸಾಸಿವೆ ತಗೊಂಡಿದ್ದೀನಿ, ಹಾಕೊಳ್ತೀನಿ. ಸಾಸಿವೆ ಚಿಟ್ಗುಡ್ತಾ ಇದ್ದಾಗೇನೆ ಮೂರು ಇಲ್ಕು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಅದನ್ನ ಹಾಕೊಳ್ತೀನಿ. ನಂತರ ಇದಕ್ಕೆ ನಾನು ಎರಡು ಹಸಿರು ಮೆಣಸಿನಕಾಯಿ, ನಿಮ್ಗೆ ಬೇಕಂದ್ರೆ ಮೂರು ಹಾಕೊಳ್ಳಿ. ನಂತರ ಒಂದು ದಪ್ಪ ಗಾತ್ರದ ಈರುಳ್ಳಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನಿಮ್ಗೆ ಬೇಕಂದ್ರೆ ಎರಡು ಹಾಕೊಳ್ಳಿ. ಇದನ್ನ ಇದಕ್ಕೆ ಹಾಕಿ ಕ್ಲೀನ್ ಆಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಹಾಕಿದ ತಕ್ಷಣನೇ ಉಪ್ಪು ಹಾಕೊಳ್ಳೋಣ. ನಿಮ್ಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಹಾಕೊಳ್ಳಿ. ಈರುಳ್ಳಿ ಬೇಯ್ತಾ ಇದ್ದಾಗೇನೆ ಸಾಂಬಾರ್ ಪುಡಿಯನ್ನ ಒಂದು ಟೀ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ, ಹಾಕೊಳ್ತೀನಿ. ಆ ನಂತರ ನಾನು ಇದಕ್ಕೆ ಸೊಪ್ಪು ಎರಡು ಹಿಡಿ, ನನ್ನ ಒಂದು ಕೈಯಲ್ಲಿ ಎರಡು ಹಿಡಿ ಸೊಪ್ಪನ್ನ ಕ್ಲೀನಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಹಾಕೊಂಡು ಹುರ್ಕೊಳ್ಳೋಣ. ನಿಮ್ಗೆ ಸೊಪ್ಪು ಸ್ಟಾರ್ಟಿಂಗ್ ಅಲ್ಲಿ ಏನ್ ಇಷ್ಟೊಂದು ಸೊಪ್ಪಿದೆ ಅನ್ಸ್ಬೋದು, ಬೇಯ್ತಾ ಇದ್ದಂಗೆನೆ ಈ ಸೊಪ್ಪು ತುಂಬಾ ಕಡಿಮೆ ಆಗೋಗುತ್ತೆ. ನಾನಿಲ್ಲಿ ಜಸ್ಟ್ ಇಬ್ರಿಗೆ ಮಾತ್ರ ಮಾಡ್ಕೊಳ್ತಾ ಇದ್ದೀನಿ. ಈ ಸೊಪ್ಪಲ್ಲಿರುವಂತಹ ಏನು ಹಸಿ ಸ್ಮೆಲ್ ಇದೆ, ಆ ಸ್ಮೆಲ್ ಸಂಪೂರ್ಣವಾಗಿ ಹೋಗ್ಬೇಕು. ಅಲ್ಲಿವರೆಗೂ ನೀವು ಹುರ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ಈಗ ಸೊಪ್ಪು ಬೆಂದಿದೆ ಚೆನ್ನಾಗಿ. ಈಗ ಬೆಂದ ಮೇಲೆ ಕೊನೆಯಲ್ಲಿ ನಾನು ಇಲ್ಲಿ ಎರಡು ಟೇಬಲ್ ಸ್ಪೂನ್ ನಷ್ಟು ತೆಂಗಿನಕಾಯಿ ತುರಿಯನ್ನ ಎತ್ಕೊಂಡಿದ್ದೀನಿ, ಇದನ್ನ ಹಾಕೊಳ್ತೀನಿ. ಇದನ್ನ ಹಾಕೊಂಡು ಒಂದು ಮಿಕ್ಸ್ ಮಾಡಿ ಅನಂತರ ಸರ್ವ್ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಬೇಕಂದ್ರೆ ಇದನ್ನ ಒಂದೆರಡು ನಿಮಿಷ ಹುರ್ಕೋಬಹುದು, ಅವಶ್ಯಕತೆ ಏನಿಲ್ಲ. ಸೊ ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ. ಹೀಗೆ ನೀವು ಅರ್ಜೆಂಟಾಗಿ ತಕ್ಷಣ ಏನೇನೆ ಒಂದ್ ಎರಡೇ ಎರಡು ನಿಮಿಷದಲ್ಲಿ ಈ ಒಂದು ಸೊಪ್ಪಿನ ಪಲ್ಯವನ್ನ ರೆಡಿ ಮಾಡ್ಕೋಬಹುದು. ಮೇನ್ ಏನಂದ್ರೆ ನೀವು ಸೊಪ್ಪನ್ನ ಬಿಡಿಸ್ಕೋಬೇಕಾದ್ರೆ ಜಾಸ್ತಿ ಕಡ್ಡಿ ಇಲ್ದಂಗೆ ಬಿಡಿಸ್ಕೊಂಡಿದ್ರೆ ಬೇಗ ಬೇಯುತ್ತೆ ಸೊಪ್ಪು. ಸೊ ಇದು ಈವನ್ ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ, ನಮಗೂ ಇಷ್ಟ ಆಗುತ್ತೆ. ನಾನು ಇಲ್ಲಿ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಹಾಕೊಂಡಿದ್ದೀನಿ, ಯಾಕೆ ಅಂತ ಕೇಳ್ಬೋದು. ನನಗೆ ಇಷ್ಟ ಆಗುತ್ತೆ ತೆಂಗಿನಕಾಯಿ ಜಾಸ್ತಿ ಹಾಕೊಂಡು ತಿನ್ನೋದಿಕ್ಕೆ ಸೊಪ್ಪಿಗೆ.
ಇದನ್ನು ಸರ್ವ್ ಮಾಡಿಕೊಂಡು ನೋಡೋಣ ಬನ್ನಿ ಹೇಗಿರುತ್ತೆ ಅಂತ.
ಮತ್ತೆ ದೇಹಕ್ಕೆ, ಆರೋಗ್ಯಕ್ಕೆ, ಮತ್ತೆ ಇವತ್ತಿನ ಬಿಸಿಲುಗಾಲಕ್ಕೆ ಚೆನ್ನಾಗಿರುವಂತಹ ಸೊಪ್ಪಿನ ಒಂದು ಪಲ್ಯನ ನೀವು ನಿಮಗೆ ಇವತ್ತು ಮಾಡಿ ತೋರಿಸಿದೀನಿ. ಇದು ಊಟಕ್ಕೆ ಸೈಡ್ಸ್ ಆಗಿ ಕೂಡ ಮತ್ತೆ ಚಪಾತಿಗೆ ಪಲ್ಯ ತರ ಕೂಡ ಯೂಸ್ ಮಾಡ್ಬೋದು. ಮತ್ತೆ ಜಾಸ್ತಿ ಕಾಮ್ ಖಾರನೂ ಹಾಕೊಂಡಿಲ್ಲ, ಸೊ ಹಾಗಾಗಿ ಬಿಸಿಲಲ್ಲಿ ತುಂಬಾ ಖಾರ ತಿಂದ್ರೂ ಅಷ್ಟು ಚೆನ್ನಾಗಿರೋದಿಲ್ಲ. ನೋಡ್ತಾ ಇದ್ರೆ ತಿನ್ಬೇಕು ಅನ್ಸ್ತಾ ಇದೆ ಸ್ನೇಹಿತರೆ. ಒಂದ್ಸರಿ ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ.
ಸೂಪರ್ ಆಗಿದೆ ಫ್ರೆಂಡ್ಸ್, ಬೊಂಬಾಟಾಗಿದೆ. ನೀವು ಒಂದ್ಸಾರಿ ನಿಮ್ಮ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ. ಆರೋಗ್ಯಕ್ಕೆ ಮತ್ತೆ ದೇಹಕ್ಕೆ ಎರಡಕ್ಕೂ ಒಳ್ಳೇದಾಗಿರುವಂತಹ ಈ ಸೊಪ್ಪಿನ ಪಲ್ಯ ತುಂಬಾ ಚೆನ್ನಾಗಿದೆ. ಸೊ ಇವತ್ತು ನಾನು ಮಾಡಿದಂತಹ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ನ ಹಿಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇವತ್ತಿನ ಪ್ರಶ್ನೆ ಏನಪ್ಪಾ ಅಂದ್ರೆ, ನಾನು ಈ ಒಂದು ಸೊಪ್ಪಿನ ಪಲ್ಯಕ್ಕೆ ಸಾಂಬಾರ್ ಪುಡಿಯನ್ನ ಎಷ್ಟು ಪ್ರಮಾಣದಲ್ಲಿ ಹಾಕಿದೆ ಅಂತ ನೀವು ನನಗೆ ಹೇಳಬೇಕು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸ್ನೇಹಿತರೆ, ಲಾಸ್ಟ್ ರೆಸಿಪಿಗೆ ಸಂಬಂಧಪಟ್ಟಾಗೆ ಮೊದಲನೇ ಕಾಮೆಂಟ್ನ ಮತ್ತೆ ಅಕ್ಷಯ್ ಅಮೀನ್ ಅವರೇನೇ ಮಾಡಿದ್ದಾರೆ. ನಂತರ ಮೊದಲನೇ ಉತ್ತರನ S R D S R D ಅವರು ಹೇಳಿದ್ದಾರೆ. ಅವರ ಲ ನಿನ್ನೆ ಅವ್ರ ಬರ್ಡೇ ಕೂಡ ಇತ್ತು. Wish you happy birthday S R D ಅವರೇ, ಮತ್ತು ನಿಮ್ಮ ಮಗಳಿಗೂ ಹ್ಯಾಪಿ ಬರ್ಡೇ ಹೇಳಿಬಿಡಿ.